ಹಾಕು, ಒಟ್ಟು ಹಾಕು. ಸರಿ.
ಫೋನ್ ಮಾತಾಡತ್ತೀನಿ ಚಲೋ.
ಅಪ್ಪನ್ ತೊಗೊಂಡ್ ಬಾ ಅಂತ ಹೇಳಿದ್ದೆ. ತಿರುವಾಡ್ಬೇಕು, ಏನು ಮಾಡ್ಬೇಕು? ಮಿಕ್ಸ್ ಮಾಡಿ. ನಾನು ಇದ್ರಾಗ ನೋಡಿಬಿಟ್ಟು ಮಾಡಿ ಇಟ್ಟಿದ್ದೀನಿ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋನು ಬರ್ರಿ. ಇದು ಎರಡು ದಿವಸದಿಂದ ಲಾಗ್ ಐತಿ ನೋಡ್ರಿ, ಶುಕ್ರವಾರ ಮತ್ತು ಶನಿವಾರದ ಲಾಗ್ ಐತಿ. ಲಾಗ್ ಇಷ್ಟ ಆಕತ್ತಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೀವು ಸಪೋರ್ಟ್ ಮಾಡಿಬಿಟ್ರೆ ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಗಳನ್ನು ನಾನು ಅಪ್ಲೋಡ್ ಮಾಡ್ಬೇಕಂತ ಮನಸ್ಸು ಬರೋದ್ರಿ ಮತ್ತು ಖುಷಿನೂ ಆಗುತ್ತೆ. ಹಾಗಾಗಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರ್ಯಾಕೆ ಹೋಗ್ಬೇಡ್ರಿ. ಈಗ ಇದು ಶುಕ್ರವಾರ ಬೆಳಗ್ಗೆ ನೋಡ್ರಿ, ಎಲ್ಲ ಕೆಲಸ ಮುಗಿಸಿ ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಫಸ್ಟಿಗೆ ಇದ್ರೆ ಹಾಲು ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಮತ್ತು ಇವತ್ತು ನಾಷ್ಟ ಆದಮೇಲೆ ಬನಾನ ಮಿಲ್ಕ್ ಶೇಕ್ ಮಾಡಿ ಕೊಡೋಣಂತೇಳಿ. ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಆಗುತ್ತೆ ರೀ ಈ ರೀತಿ ಎಲ್ಲ. ಬರೀ ಹಣ್ಣು ತಿನ್ನೋಕೆ ಅಷ್ಟು ಇಷ್ಟ ಆಗಂಗಿಲ್ಲ, ಜ್ಯೂಸ್ ಮಾಡಿಕೊಟ್ರಂತೂ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ. ಹಾಗಾಗಿ ಹಂಗೆ ನಾರ್ಮಲಾಗಿ ಅದು ಬನಾನ ಮಿಲ್ಕ್ ಶೇಕ್ ಮಾಡಿ ಕೊಡೋಕ್ಕಿಂತ ಸ್ವಲ್ಪ ಅದನ್ನ ಗೋಡಂಬಿ, ಬಾದಾಮಿ, ಒಣ ದ್ರಾಕ್ಷಿ ಮತ್ತು ಖಜೂರ ರೀ, ಅಂದ್ರೆ ಒಣ ಖಜೂರನ ಸ್ವಲ್ಪ ಅದನ್ನ ಬೀಜ ಎಲ್ಲ ತೆಗೆದ್ಬಿಟ್ಟು ಹಾಲೊಳಗೆ ಬಿಸಿ ಹಾಲೊಳಗೆ ನೆನ್ಸಾಕೆ ಹಾಕಿದ್ದೀನಿ ರೀ. ಅಂದ್ರೆ ಒಂದು ತಾಸು ನೆನೆಸಿಡ್ಬೇಕು. ಆಮೇಲೆ ಬಾಳೆಹಣ್ಣು, ಹಾಲು ಮತ್ತು ಏಲಕ್ಕಿ ಪುಡಿ ಎಲ್ಲ ಹಾಕಿಬಿಟ್ಟು ರುಬ್ಬಿ ಮಿಲ್ಕ್ ಶೇಕ್ ಮಾಡೋಕೆ ಬರೋದ್ರಿ. ಟೇಸ್ಟ್ ಮಸ್ತ್ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಅದನ್ನ ನೆನೆಸಿಟ್ಟಿದ್ದೀನಿ ರೀ. ಒಂದು ತಾಸು ನೆನಿಬೇಕು, ಅವೆಲ್ಲ ಸಾಫ್ಟ್ ಆಗ್ತಾವೆ. ಈ ಕಡೆ ಗಿಡಕ್ಕಷ್ಟ ನೀರು ಹಾಕಿಡ್ಬೇಕು ಹಾಕ್ಬೇಕಂತ ಹಾಕಾಕಂತೀನಿ ನೋಡ್ರಿ. ಇದು ಅಂತೂ ಮರ್ಯಾಕೆ ಆಗೋದೇ ಇಲ್ಲ ನನಗಂತೂ. ಗಿಡ ಅಂದರೆ ಸಿಕ್ಕಾಪಟ್ಟೆ ಹುಚ್ಚು. ಬೆಳೆಸ್ಬೇಕಂತೇಳಿ ಆದರೆ ಜಾಗ ಇರಂಗಿಲ್ಲ ಅಂತೇಳಿ ಮನೆ ಒಳಗನ ಸ್ವಲ್ಪ ಜಾಸ್ತಿ ಬೆಳೆಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ಜಾಸ್ತಿ ಬ ಬೆಳ್ಸಕ್ಕೆ ಹೋಗಬಾರ್ದು, ಆದ್ರೆ ನನಗೆ ಖುಷಿ ಅಂತ ನಾನು ಮನೆಯೊಳಗೆ ಈ ರೀತಿ ಹಚ್ಚಿದ್ದು. ಗಿಡ ಅಂದರೆ ಎಲ್ಲರಿಗೂ ಇಷ್ಟ ಅನ್ನಲ್ರಿ. ಹಾಗಾಗಿ ಈಗಿದ್ರೆ ಅದನ್ನೂ ನೆನ್ಸಾಕಿಟ್ಟಿದ್ದೆ ಮತ್ತು ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಅವಲಕ್ಕಿ ತೊಯ್ಸಿಟ್ಟಿದ್ದೆ ಮತ್ತು ನಮ್ಮ ಮನೆಯವ್ರು ಇದ್ರೆ ನಾನು ಹೆಲ್ಪ್ ಮಾಡ್ತೀನಿ, ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಕೊಟ್ಟನಂತಂದರು. ಆಯ್ತು ರೀ ಮಾಡಿರಿ ಅಂತಂದೆ. ಅವ್ರಿಗೆ ಮನ್ಸು ಬಂದಾಗ ಏನಾರ ಹೆಲ್ಪ್ ಮಾಡ್ಲೇನಂತ ಕೇಳ್ತಾರೆ, ಇಲ್ಲಾಂದ್ರೆ ಸುಮ್ಮನೆ ಹೋಗಿ ಒಪ್ಪಂತ ಕುಂತು ಬಿಟ್ಟಿರ್ತಾರೆ. ಮಾತು ಬಂದಾಗ ಸುಮ್ಮನೆ ಕುಂತು ಬಿಡೋದು, ಇಲ್ಲ ಬ್ಯಾಡ ಅಂದ್ರೂ ಶೆಟ್ಕೊಂತಾರೆ. ಮೆಣಸಿನ್ಕಾಯಿ ಆ ರೀತಿಯಾಗಿ ಕಟ್ ಮಾಡತ್ತೀರಿ, ನಡುವೆ ಸೀಳ್ಬಿಟ್ಟು ಕಟ್ ಮಾಡಿರಿ, ಖಾರ ಬಿಡುತ್ತೆ. ಹಾಗೆ ಕಟ್ ಮಾಡಿಬಿಟ್ರೆ ಅದು ಖಾರ ಬಿಡಂಗಿಲ್ಲ ಅಂತ ನಾನು ಹೇಳಾಕಂತೀನಿ. ಅಥವಾ ನೀನೇ ಕಟ್ ಮಾಡಿ ಅಂತ ಅಂದ್ಬಿಟ್ಟು ಹೋಗ್ಬಿಟ್ರು. ಭಾಳ ಸಡನ್ನಾಗೆ ಸಿಟ್ಟು ಮಾಡ್ಕೊಂಡ್ಬಿಡ್ತಾರೆ, ಏನೂ ಮಾಡೋಕ್ಕಾಗಂಗಿಲ್ಲ, ಒಬ್ಬೊಬ್ರು ಹ್ಯಾಬಿಟ್ ಇರುತ್ತೆ. ಹಾಗಾಗಿ ನಾವೇ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಹೋಗಬೇಕು. ಈಗಿದ್ರೆ ಮೆಣಸಿನ್ಕಾಯಿನೂ ಕಟ್ ಮಾಡಿಬಿಟ್ಟು ಅವಲಕ್ಕಿಗೆ ಒಗ್ಗರಣೆ ಹಾಕತ್ತೀನಿ ನೋಡಿರಿ. ಅವಲಕ್ಕಿನೂ ಮಸ್ತಾಗೆ ರೆಡಿ ಆಯಿತು.
ಇನ್ನು ತನು ಮನ್ಕೊಂಡಾಳು, ತನು ಎದ್ಮೇಲೆ ನಾನು ಮಾಡ್ಬೇಕಂತ ಅನ್ನಕತ್ತಿದ್ದೆ. ಇಲ್ಲ ಈಗ ಮಾಡ್ಬಿಡ ಅಂತಂದರು ಅವರು. ಮತ್ತು ಉಳ್ಳಾಗಡ್ಡಿ ಅದು ಕಟ್ ಮಾಡಿ ಕೊಡ್ತಿದ್ರಲ್ಲ, ಒಗ್ಗರಣೆ ಅಷ್ಟು ಹಾಕಿಬಿಟ್ಟೆ ನೋಡ್ರಿ. ಅವಲಕ್ಕಿ ಆಗಲಿ ಉಪ್ಪಿಟ್ಟಾಗಲಿ ಬಿಸಿ ತಿಂದ್ರೇ ಅದು ರುಚಿ ಜಾಸ್ತಿ ಅನ್ಸುತ್ತೆ ರೀ. ಸ್ವಲ್ಪ ತಣ್ಣಗಾದ ಕೂಡಲೇ ಅವಲಕ್ಕಿ ಉಪ್ಪಿಟ್ಟು ತಿನ್ನಕ್ಕೆ ಮನಸ್ಸೇ ಆಗಂಗಿಲ್ಲ. ಅವಲಕ್ಕಿ ತಿಂದ್ಬಿಟ್ಟು ಒಂದು ಅರ್ಧ ತಾಸು ಬಿಟ್ಟೆ ರೀ. ಬಿಟ್ಬಿಟ್ಟು ಆಮೇಲೆ ಇದು ಮಿಲ್ಕ್ ಶೇಕ್ ಮಾಡ್ಕೊಡೋಣಂತ ಮಾಡಾಕಂತೀನಿ ನೋಡ್ರಿ. ಅದೇನು ನೆನೆಸಿಟ್ಟಿದ್ದೆಲ್ಲ ಒಣ ದ್ರಾಕ್ಷಿ ಮತ್ತು ಗೋಡಂಬಿ, ಬಾದಾಮಿ, ಒಣ ಖರ್ಜೂರ ಹಾಲೊಳಗೆ ನೆನೆಸಿಟ್ಟಿದ್ದನ್ನು ಮಿಕ್ಸಿ ಹಾಕಿಬಿಟ್ಟು ಈ ರೀತಿ ಗ್ರೈಂಡ್ ಮಾಡಿ ತೊಗೋಬೇಕ್ರಿ. ಆಮೇಲೆ ಬಾಳೆಹಣ್ಣು ಮತ್ತು ಬೇಕಂದರೆ ಆ್ಯಪಲ್ ಹಾಕಿಬಿಟ್ಟು ಮಿಲ್ಕ್ ಶೇಕ್ ಅಂದ್ರೆ ಜ್ಯೂಸ್ ಮಾಡಬೇಕು. ಟೇಸ್ಟ್ ಇರುತ್ತೆ ರೀ. ಆ್ಯಕ್ಚುಲಿ ಇದನ್ನ ಸಕ್ಕರೆ ಅಥವಾ ಬೆಲ್ಲ ಹಾಕ್ದೇ ಕುಡಿಬೇಕು, ಬೆಸ್ಟ್ ಆಗುತ್ತೆ ರೀ. ಆದರೆ ನಮ್ಮ ಮನೆಯವ್ರಿಗೆ ಸ್ವಲ್ಪ ಸ್ವೀಟ್ ಇದ್ರೆ ಇಷ್ಟಪಡ್ತಾರೆ, ಹಾಗಾಗಿ ಸ್ವಲ್ಪ ಕಲ್ಸಕ್ರೆ ಹಾಕೋಣಂತೇಳಿ ಹಾಕತ್ತೀನಿ ನೋಡಿರಿ. ಆ್ಯಕ್ಚುಲಿ ಹಣ್ಣು ಹಾಗೆ ತಿನ್ಬೇಕಂತಾರೆ, ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿಬಾರ್ದಂತಾರೆ. ಆದರೆ ಅವ್ರಿಗೆ ಇಷ್ಟ ಆಗುತ್ತಂತೇಳಿ ನಾನು ಅವ್ರು ಕೇಳಿದಾಗ ಮಾಡಿಕೊಡ್ತೀನಿ ರೀ. ಈಗಿದ್ರೆ ಒಂದೆರಡು ಬಾಳೆಹಣ್ಣು ಹಾಕಿದ್ದೆ, ಆ್ಯಪಲ್ನು ಹಾಕಂತಂದ್ರೆ ನಮ್ಮ ಮನೆಯವರು, ಅದಕ್ಕಾಗಿ ಆ್ಯಪಲ್ನು ಕಟ್ ಮಾಡಿಬಿಟ್ಟು ಹಾಕಿ ಸ್ವಲ್ಪ ಹಾಲು ಮತ್ತು ಏಲಕ್ಕಿ ಎಲ್ಲ ಹಾಕಿ ಜ್ಯೂಸ ರೆಡಿ ಮಾಡ್ಕೋಬೋದು ರೀ. ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಮಕ್ಕಳಿಗೆಲ್ಲ ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಬೆಳಗ್ಗೆ ಚಹಾ ಮತ್ತು ಹಾರ್ಲಿಕ್ಸ್ ಅದನ್ನೆಲ್ಲ ಕೊಡೋಕ್ಕಿಂತ ಈ ರೀತಿ ಒಂದು ಮಿಲ್ಕ್ ಶೇಕ್ ಅಥವಾ ಜ್ಯೂಸ ಮಾಡಿಕೊಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಮತ್ತು ಕುಡಿಯಾಕೂ ರುಚಿ ಅನಿಸುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೇದಂತ ಈ ರೀತಿ ಮಾಡಿಕೊಡೋದು ಬೆಸ್ಟ್. ಸ್ವಲ್ಪ ಏಲಕ್ಕಿ ಮತ್ತು ಹಾಲು ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೊಂಡ್ರೆ ಆಯಿತು, ಮಸ್ತಾಗಿರುವ ಜ್ಯೂಸ ರೆಡಿ ಆಗುತ್ತೆ ನೋಡಿರಿ. ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ. ಆ್ಯಕ್ಚುಲಿ ಹಾಲು ಹಣ್ಣು ಇರುದ್ದ ಆಹಾರ ಅಂತ ಹೇಳ್ತಾರು, ಅಂದ್ರೆ ಆಯುರ್ವೇದಿಕ್ ಇರೋದ್ರೊಳಗೆ ನಾನು ನೋಡಿದ್ದೀನಿ ರೀ. ಆದರೆ ಇಷ್ಟ ಆಗುತ್ತಂತ ಮಾಡ್ಕೊಂಡು ಕೆಲವೊಂದು ಸಲ ಕುಡಿಯೋಕೆ ಏನು ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಈ ರೀತಿ ರೆಡಿ ಮಾಡಿದೆ ರೀ. ಮ್ಯಾಲೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿದ್ದೀನಿ. ಅದು ಆ್ಯಕ್ಚುಲಿ ಬ್ಯಾಸ್ಗೆ ಒಳಗಂತೂ ಈ ರೀತಿ ಮಾಡ್ಕೊ ಕುಡಿದ್ಬಿಟ್ರೆ ಮಸ್ತ್ ಆಗುತ್ತೆ ನೋಡಿರಿ. ಸಬ್ಜಾ ಸೀಡ್ಸ್ ಅಂತೂ ಹೀಟ್ ಕಮ್ಮಿ ಮಾಡುತ್ತೆ ಮತ್ತು ಡೈಜೆಷನ್ಗೂ ಹೆಲ್ಪ್ ಮಾಡುತ್ತೆ ಮತ್ತು ವೇಟ್ ಲಾಸಿಗೂ ಬೆಸ್ಟ್ ರೀ. ಸಬ್ಜಾ ಸೀಡ್ಸ್ ಬೆಳಗ್ಗೆ ಖಾಲಿ ಹೊಟ್ಟೆ ಒಳಗೆ ಬಿಸಿನೀರಿಗೆ ಹಾಕೊಂಡು ಕುಡಿಯೋದು. ಈಗಿದ್ರೆ ನಾನು ಒಂದು ಗಂಟೆ ಆಗಿ ಹೋಗಿತ್ತು, ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಆ್ಯಕ್ಚುಲಿ ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಬ್ಯಾಸ್ರನ, ಮತ್ತು ರೊಟ್ಟಿ ಮಾಡಿದ್ರೂ ತಿನ್ನೋರು ಇರಂಗಿಲ್ಲಲ್ಲ, ಹಾಗಾಗಿ ಒಲ್ಲಂದ ಕೂಡಲೇ ಸಿಟ್ಟು ಬರೋಕೆ ಸ್ಟಾರ್ಟ್ ಆಗುತ್ತೆ. ತನ್ನೊಂದು ಕೆಲಸ ಅದೇ ಸ್ಟಾರ್ಟ್ ಆಗಿತ್ತು ರೀ. ನಂಗೆ ಇಷ್ಟ ಇಲ್ದ ಬೆಂಡೆಕಾಯಿ ಮಾಡೀರಿ, ರೊಟ್ಟಿ ಮಾಡಾಕತ್ತೀರಿ, ನಾವು ಏನು ತಿನ್ನಬೇಕು ಅಂತ ಸ್ಟಾರ್ಟ್ ಮಾಡಿದ್ಲು. ನಿನಗೆ ಮುಟ್ಗಿ ಮಾಡಿ ಕೊಡ್ತೀನಳ ಈಗ ಸುಮ್ಮನೆ ಕೂಡಂತೆ ತಲೆ ಬಿಸಿ ಮಾಡಬೇಡ ಅಂತ ಅನ್ನಕತ್ತಿದ್ರಿ. ಆದ್ರೆ ಮಧ್ಯಾಹ್ನದಾಗ ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಬೇಸರ ಅಂತ ಅನ್ಸುತ್ತೆ, ಆದ್ರೂ ಉಣ್ಣಾಕ ಬೇಕಲ್ರಿ. ಹಾಗಾಗಿ ಪಟ್ ಪಟ್ ಅಂತ ರೊಟ್ಟಿ ಮಾಡ್ರಾಯ್ತು. ಸಂಜೆಗೂ ಆಗಷ್ಟು ಮಾಡಿಬಿಟ್ರಾಯ್ತು, ಮತ್ತು ಸಂಜೆಗೆ ಏನು ಅಡುಗೆ ಮಾಡೋದಂತ ಎಲ್ಲ ರೊಟ್ಟಿ ಎಲ್ಲ ಮುಗಿಸ್ಬಿಟ್ಟು ಬೆಂಡೆಕಾಯಿ ಪಲ್ಯನೂ ಮಾಡ್ತೀರಿ. ನಾನು ಮತ್ತು ನಮ್ಮ ಮನೆಯವ್ರು ಇಬ್ಬರಿಗೆ ಬೆಂಡೆಕಾಯಿ ಪಲ್ಯ ಮತ್ತು ರೊಟ್ಟಿ ಉಣೋರು. ತನು ಇದ್ರೆ ತನಗೆ ಏನು ಬೇಕಲ್ಲ ಅದನ್ನ ಮಾಡ್ಕೊಂಡು ತಿಂತಾಳು. ರೊಟ್ಟಿ ಎಲ್ಲ ಮುಗಿದ್ಮೇಲೆ ಒಂದು ಮುಟ್ಗಿ ಮಾಡಿ ಕೊಟ್ಟೆ ರೀ. ತನು ಸ್ವಲ್ಪ ನಾವೊಂದು ಸ್ವಲ್ಪ ತಿಂದ್ವಿ.
ಅಂದ್ರೆ ರೊಟ್ಟಿ ಒಲ್ಲಂದಾಗ ಈ ರೀತಿ ಸ್ವಲ್ಪರೇ ರೊಟ್ಟಿ ತಿನ್ಲಿ ಅಂತ ಮಾಡಿಕೊಡ್ತಿರ್ತೀನಿ. ಒಂದೊಂದು ಸಲ ತಿಂತಾಳು, ಒಂದೊಂದು ಸಲ ಒಲ್ಲ ಅಂತಾಳು. ಊಟ ಎಲ್ಲ ಮುಗಿದ್ಮೇಲೆ ಏನಾದರೂ ಸ್ವೀಟ್ ತಿನ್ಬೇಕಂತ ಅನ್ಸಾಕತ್ತಿತ್ತು. ಏನಪ್ಪ ಹುಡ್ಕಾಡೋಣಂತ ಅಂದ್ಕೊಂಡೆ. ಆದರೆ ಸೀತಾಫಲ ಇದ್ದಿದ್ದು ನೆನಪೇ ಇದ್ದಿತ್ತಿಲ್ಲ ರೀ. ಮತ್ತು ಸೀತಾಫಲ ಇದ್ದಿದ್ದು ನೆನಪಾಯಿತು ತನಗೆ. ಮತ್ತು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ, ನನಗೆ ಜಾಸ್ತಿ ಕೊಡು, ನನಗೆ ಜಾಸ್ತಿ ಕೊಡು ಅಂತೇಳಿ ಅನ್ನಕತ್ತಿದ್ಲು. ಆಯಿತು ತಗೋರವ ಅಂತೇಳಿ ಸೀತಾಫಲ ತಿಂದ್ಬಿಟ್ಟು ಇವಾಗಿದ್ರೆ ಟೈಮ ಏಳು ಗಂಟೆ ಆಗಿ ಹೋಗೈತೆ ನೋಡ್ರಿ. ಗೋಧಿ ಹಿಟ್ಟು ಖಾಲಿಯಾಗಿತ್ತು. ಗೋಧಿನೂ ಹಸನು ಮಾಡಿ ಬಿಸಿಲಿಗೆ ಹಾಕಿದ್ದೆ ರೀ. ಅಂದ್ರೆ ಬಿಸಿಲಿಗೆ ಹಾಕ್ಲಿಕ್ಕಂದ್ರೆ ಹಿಟ್ಟು ಸರಿ ಬರಂಗಿಲ್ಲ ರೀ. ಹೋದ ಸಲ ಹಾಗೆ ಆಗಿತ್ತು. ಆ ಗಿರಣಿಯವರು ಅನ್ನಕತ್ತಿದ್ರು, ಬಿಸಿಲಿಗೆ ಹಾಕಿ ಗೋಧಿ ತೊಂಬರಿ, ಹಿಟ್ಟ ಸರಿ ಬರಲಾಗೈತಿ, ನಮ್ದು ಕರೆಂಟೆಲ್ಲ ಜಾಸ್ತಿ ಸುಡ್ತೈತಿ ಅಂತ ಅನ್ನಕತ್ತಿದ್ರಂತ. ಹಾಗಾಗಿ ನಿನ್ನೆ ಮತ್ತು ಇವತ್ತು ಎರಡು ದಿವಸ ಬಿಸಿಲಿಗೆ ಹಾಕಿಬಿಟ್ಟು ಗೋಧಿನೂ ಬೀಸಾಕಿ ಕೊಟ್ಟಿದ್ದೆ ರೀ. ಇನ್ನು ಜೋಳ ಬೀಸ್ಬೇಕಿತ್ತು, ಆದರೆ ಜೋಳದ ಹಿಟ್ಟು ಸ್ವಲ್ಪ ಇತ್ತು, ಎಲ್ಲ ಖಾಲಿ ಆದಮೇಲೆ ಬೀಸಾಕಿ ಬರುತ್ತಂತೆ ಜೋಳ ಕೊಟ್ಟಿದ್ದಿಲ್ಲ. ಗೋಧಿ ಬೀಸ್ಕೊಂಬಂದಿದ್ರಲ್ರಿ, ಅದನ್ನ ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ರಾಯ್ತಂತ ಫಸ್ಟಿಗೆ ಡಬ್ಬಿ ತಿಕ್ಬಿಟ್ಟು ಒರೆಸಿ ಸ್ವಲ್ಪ ಗಾಳಿಗೆ ಇಟ್ಟಿದ್ದೆ, ಅದನ್ನೂ ಆರಿತ್ತ. ಇನ್ನು ಗೋಧಿ ಹಿಟ್ಟು ಚಾಣಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಬಿಟ್ರಾಯ್ತು. ನಾನು ಯಾವಾಗಲೂ ಜೋಳ ಆಗಲಿ, ಗೋಧಿ ಆಗಲಿ, ಕಡ್ಲಿ ಹಿಟ್ಟಾಗಲಿ, ಅಕ್ಕಿ ಹಿಟ್ಟಾಗಲಿ ಯಾವುದೇ ಬೀಸ್ಕೊಂತಂದ್ರೆ ಅದನ್ನ ಫಸ್ಟಿಗೆಲ್ಲ ನೀಟಾಗಿ ಚಾಣಿಸ್ಬಿಟ್ಟು ಡಬ್ಬಿಗೆ ಹಾಕಿ ಇಟ್ಬಿಡ್ತೀನಿ ರೀ. ಅಂದ್ರೆ ಪದೇ ಪದೇ ಚಾಣಿಸ್ಕೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಇಷ್ಟಿಷ್ಟೇ ಚಾಣಿಸ್ಕೊಳ್ಳೋ ಮುಂದಾಗ ಅದು ಮತ್ತೆಲ್ಲ ಕಡೆ ಹಿಟ್ಟಾಗೋದು, ಮತ್ತು ಅದನ್ನ ಒರೆಸೋದು, ಹಿಂಗಾಗಿ ಒಂದು ಸಲಕ್ಕನ ಎಲ್ಲ ಚಾಣಿಸ್ಬಿಟ್ಟು ಇಟ್ಬಿಟ್ರಾಯ್ತು. ಬೇಕಂದಾಗ ಯೂಸ್ ಮಾಡೋಕ್ಕೂ ಈಜಿ ಆಗುತ್ತೆ, ಮತ್ತು ಕೈ ಮೈನೂ ಹೊಲಸಾಗಲ್ಲ, ಮತ್ತು ಕೆಳಗಡೆನೂ ಹೊಲಸಾಗಲ್ಲ ರೀ. ಹಾಗಾಗಿ ನಾನು ಈ ಕಡೆ ಹಿಟ್ಟು ಚಾಣ್ಸಾಕತ್ತಿದ್ದೆ, ನಮ್ಮ ಮನೆಯವ್ರದ್ದು ಊಟನೂ ಸ್ಟಾರ್ಟ್ ಆಗಿತ್ತು. ಇದು ನೆಕ್ಸ್ಟ್ ಡೇ ನೋಡ್ರಿ. ಈಗ ಬೆಳಗ್ಗೆ ಸೂರ್ಯೋದಯನೂ ಎಷ್ಟು ಮಸ್ತ್ ಕಾಣಕತ್ತೈತೆ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಪಕ್ಷಿಗಳ ಸೌಂಡ್ ಅಂತೂ ಮಸ್ತ್ ಕೇಳಿಸುತ್ತೆ ನೋಡ್ರಿ. ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಪಕ್ಷಿಗಳ ಸೌಂಡ್ ಕೇಳಾಕ್ರಿ. ಸೂರ್ಯ ಬರೋಕ್ಕಿಂತ ಮುಂಚೆನೇ ಸೌಂಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಅಕ್ಕಿ ಹಾಕಿದ ತಕ್ಷಣ ಅಕ್ಕಿ ತಿನ್ಕೊಂತ ಸೌಂಡ್ ಮಾಡ್ತಿರ್ತಾವೆ, ಕೇಳಾಕನು ಒಂಥರ ಖುಷಿ ಆಗುತ್ತೆ ನೋಡ್ರಿ. ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಜಳಕ ಮಾಡಿ ಬಂದ ತಕ್ಷಣ ಫ್ರೆಶ್ ಫೀಲ್ ಆಗುತ್ತೆ ನೋಡ್ರಿ. ಎಲ್ಲ ಕೆಲಸ ಮುಗಿಸಿ ಜಳಕ ಯಾವಾಗ ಮುಗಿಸ್ಲಪ್ಪ ಅಂತ ಅನಿಸ್ತಿರ್ತೈತಿ. ಅಂದ್ರೆ ಎಲ್ಲರಿಗೂ ಅದ ರೀ, ಬೆಳಗ್ಗೆ ಎದ್ದ ಕೂಡಲೇ ಜಳಕ ಮಾಡಿದ ತಕ್ಷಣ ಫ್ರೆಶ್ ಫೀಲ್ ಆಗುತ್ತೆ. ಹಾಗಾಗಿ ಆದಷ್ಟು ಜಲ್ದಿನೇ ಜಳಕ ಮಾಡಬೇಕು. ಆದರೆ ಈಗಿನ ಮಕ್ಕಳಂತೂ ಕೇಳೋದೇ ಇಲ್ಲ ನೋಡ್ರಿ. ನಮ್ಮ ಮನ್ಯಾಗೂ ಹಾಗೆ ತನು ಮನು ಎದ್ದ ಕೂಡಲೇ ಪಟ್ಟಂತ ಜಳಕ ಮಾಡಂತಂದ್ರೆ ಮಾಡೋದೇ ಇಲ್ರಿ. ಅಂದ್ರೆ ಕಾಲೇಜ್ ಇದ್ದಾಗ ಮಾಡ್ತರು, ಕಾಲೇಜ್ ಇಲ್ಲ ಅಂತಂದ್ರೆ ಆಯಿತು ನಾಷ್ಟ ಮಾಡಿ ಮಧ್ಯಾಹ್ನ ಊಟ ಮಾಡಿ ಜಳಕ ಮಾಡ್ತಾರೆ. ಬೆಳಗ್ಗೆ ಎದ್ದ ಕೂಡಲೇ ಜಳಕ ಮಾಡೋಕೆ ವಲ್ಲಂತ ಅನ್ಸುತ್ತೆ ಅವ್ರಿಗೆ. ಆದರೆ ನಮಗೆ ಹಂಗಿಲ್ರಿ. ಬೆಳಗ್ಗೆ ಎದ್ದ ಕೂಡಲೇ ಫಸ್ಟಿಗೆಲ್ಲ ಪಟ್ ಪಟ್ ಏನು ಕ್ಲೀನಿಂಗ್ ಕೆಲಸ ಐತಲ್ಲ ಅದನ್ನ ಮುಗಿದು ಬಿಡಬೇಕು. ಆದರೆ ಜಳಕ ಎಲ್ಲ ಮುಗಿದ್ಮೇಲೆ ಕ್ಲೀನಿಂಗ್ ಕೆಲಸ ಮಾಡಂತಂದ್ರೆ ವಲ್ಲ ಅನ್ಸುತ್ತೆ ರೀ. ಅರ್ಬಿ ತೊಳೆಯೋದಾಗಲಿ, ಮತ್ತು ನೆಲ ಒರೆಸೋದಾಗಲಿ, ಮತ್ತೇನು ಬಾತ್ರೂಮ್ ಟಾಯ್ಲೆಟ್ ತೊಳೆಯೋದಾಗಲಿ, ಬೆಳಗ್ಗೆ ಎದ್ದ ಕೂಡಲೇ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಜಳಕ ಮಾಡಿಬಿಟ್ರೆ ಫ್ರೆಶ್ ಫೀಲ್ ಆಗುತ್ತೆ. ನನಗಂತೂ ಅದೇ ರೀತಿ ಇಷ್ಟ ಆಗುತ್ತೆ. ಹಾಗಾಗಿ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗಿದ್ರೆ ಜಳಕ ಮಾಡಿಬಿಟ್ಟು ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ಫಸ್ಟಿಗಿದ್ರೆ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಅದನ್ನೇ ಏನು ನಾಷ್ಟಕ್ಕೆ ಮಾಡೋದಂತ ವಿಚಾರ ಮಾಡ್ತಾ ಇದ್ದೆ. ಬೆಳಗ್ಗೆ ಎದ್ದ ಕೂಡಲೇ ಅದೇ ರೀತಿ ಅನ್ಸುತ್ತೆ, ಹಾಸ್ಕೊಂಡು ಎದ್ದ ಕೂಡಲೇ ಇವತ್ತೇನು ಮಾಡೋದಪ್ಪ ನಾಷ್ಟಕ್ಕಂತ ವಿಚಾರ ಮಾಡ್ತಾ ಇರ್ತೀನಿ. ಎಲ್ಲ ಹೆಣ್ಮಕ್ಳು ಆಲ್ಮೋಸ್ಟ್ ಹಂಗೆ ರೀ, ರಾತ್ರಿ ಮನ್ಕೊಳ್ಳೋ ಮುಂದಾಗ ಒಂದೊಂದು ಸಲ ನೆನಪು ಬಂದು ಬಿಡ್ ಬಿಡುತ್ತೆ, ಏನು ಮಾಡೋದು ನಾಳೆ ನಾಷ್ಟಕ್ಕೆ, ಅಡುಗೆ ಏನು ಮಾಡೋದು ಅಂತೇಳಿ. ಹಾಗಾಗಿ ಒಂದೊಂದು ಸಲ ಏನು ಸಡನ್ನಾಗಿ ಮನ್ಸಿಗೆ ಬರುತ್ತಲ್ಲ ಅದನ್ನ ಮಾಡಿಬಿಡ್ಬೇಕಾಗುತ್ತೆ. ಯಾಕಂದರೆ ದಿನ ಅದೇ ರೀತಿ ಯೋಚನೆ ಮಾಡ್ಕೊಂತ ಕುಂತ್ರೆ ಒಂದೊಂದು ಸಲ ಬೇಸ್ರನೂ ಆಗುತ್ತೆ, ಏನಪ್ಪ ಡೈಲಿ ಮಾಡೋದನ್ನು ಮಾಡೋದು ಬೇಸ್ರ ಅಂತ ಅನ್ನಿಸ್ತಿರ್ತೈತಿ. ಆದ್ರೆ ಮಾಡಲೇಬೇಕಂದ್ರೆ ಏನಾದರೂ ಒಟ್ಟು ಹೊಟ್ಟೆ ತುಂಬಂಥದ್ದು ಮಾಡ್ಕೊಂಡು ತಿಂದರೆ ಸಾಕು. ಈಗಿದ್ರೆ ಫಸ್ಟಿಗೆ ಗ್ಯಾಸ್ ಸ್ಟೋಕ ಅರಿಶಿನ ಕುಂಕುಮನೂ ಹಚ್ಚಿದ್ದಿಲ್ಲ, ಅರಿಶಿನ ಕುಂಕುಮ ಹಚ್ಬಿಟ್ಟು ಸ್ವಲ್ಪ ಕಷಾಯ ಮಾಡ್ಕೊಂಡು ಕುಡಿದ್ಬಿಟ್ಟು ಆಮೇಲೆ ನಾಷ್ಟಕ್ಕೆ ರೆಡಿ ಮಾಡಿದ್ರೆ ಆಯಿತು. ಇನ್ನೂ ಟೈಮ್ನೂ ಆಗಿತ್ತಿಲ್ಲ ರೀ. ಮತ್ತು ತನೂ ಕಾಲೇಜ್ಗೆ ಹೋಗ್ತಿದ್ದಿಲ್ಲ, ಅಂದರೆ ಯಾರೂ ಬರಂಗಿಲ್ಲ ಮಮ್ಮಿ, ನಾನು ಹೋಗಲ್ಲ ಅಂತಂದಿದ್ಲು. ಅಂದರೆ ಇವ್ರ ಕಾಲೇಜ್ ಒಳಗೆ ಹಾಸ್ಟೆಲ್ ಹುಡುಗರು ಜಾಸ್ತಿ ಅದಾರೆ, ಅಂದ್ರೆ ಹುಡುಗಿಯರು ಜಾಸ್ತಿ ಅದಾರು. ಹಾಗಾಗಿ ಶುಕ್ರವಾರ ಮತ್ತು ರವಿವಾರ ಎರಡು ದಿವಸ ಸೂಟಿ ಇರುತ್ತಲ್ಲ, ಹಾಗಾಗಿ ಶನಿವಾರ ಒಂದು ದಿವಸ ರಜಾ ಹಾಕಿಬಿಟ್ಟು ಮೂರು ದಿವಸ ಸೂಟಿ ಮಾಡಿಬಿಡ್ತಾರೆ. ಹಾಗಾಗಿ ತನೂ ಹೋಗಲ್ಲ ಅಂತ ಅಂದಿದ್ಲು. ಅದಕ್ಕಾಗಿ ಸ್ವಲ್ಪ ಲೇಟ್ ಮಾಡಿನೇ ನಾಷ್ಟಕ್ಕೆ ಮಾಡ್ರೆ ಆಯ್ತಂತ. ಫಸ್ಟಿಗೆ ಉಪ್ಪಿನ ಡಬ್ಬಿ ಖಾಲಿ ಆಗಿತ್ತಲ್ರಿ, ನಿನ್ನೆ ಉಪ್ಪು ತರಿಸಿದ್ದೆ, ಆದರೆ ಹಾಕಿಟ್ಟಿದ್ದಿಲ್ಲ, ಸ್ವಲ್ಪ ಸ ಹೊಲಸದಂಗೆ ಆಗಿತ್ತು, ಅದನ್ನ ತೊಳೆದ್ಬಿಟ್ಟು ಹಾಕಿಟ್ರೆ ಆಯ್ತಂತೇಳಿ. ಯಾವುದೇ ಪದಾರ್ಥಗಳು ಖಾಲಿ ಆದಾಗ ಅದನ್ನ ಸ್ವಚ್ಛ ತೊಳೆದ್ಬಿಟ್ಟು ಒರೆಸಿ ಹಾಕಿಟ್ಬಿಟ್ರೆ ನನಗೆ ಇಷ್ಟ ಆಗುತ್ತೆ ರೀ. ಹಾಗಾಗಿ ಅದನ್ನು ಉಪ್ಪಿನ ಡಬ್ಬಿ ತೊಳೆದು ಇಟ್ಬಿಟ್ಟು ಕಷಾಯನೂ ಕುಡಿದು ಉಪ್ಪಿಟ್ಟು ರೆಡಿ ಮಾಡ್ದೆ ನೋಡಿರಿ. ಆ ಉಪ್ಪಿಟ್ಟು ಅವಲಕ್ಕಿ ಪಟ್ಟಂತ ರೆಡಿ ಆಗೋದು. ಏನೂ ಮಾಡೋಕೆ ಮನ್ಸು ಬರಲಿಲ್ಲ ಅಂದರೆ ಪಟ್ಟಂತ ಉಪ್ಪಿಟ್ಟು ಇಲ್ಲ ಅವಲಕ್ಕಿ ಒಂದು ಮಾಡಿ ಹಾಕಿಕೊಟ್ಬಿಟ್ಟು ನಾವು ತಿಂದ್ರಾಯ್ತು, ಮುಗಿತೈತಿ ನಾಷ್ಟದ ಕೆಲಸ. ಇಲ್ಲಾಂದರೆ ಚಪಾತಿ ಒಂದು ಪಲ್ಯ ಮಾಡಿಬಿಟ್ರಾಯ್ತು, ಬೆಳಗ್ಗೆನೂ ಆಗುತ್ತೆ ಸಂಜೆಗೂ ಆಗುತ್ತೆ. ಈಗಿದ್ರೆ ಮತ್ತು ಮಧ್ಯಾಹ್ನ ಅಡುಗೆ ಮಾಡೋಕೆ ಬರುತ್ತೆ, ಉಪ್ಪಿಟ್ಟಷ್ಟೇ ಮಾಡ್ರೈತಂತ ಉಪ್ಪಿಟ್ಟಷ್ಟೇ ರೆಡಿ ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಹಾಕಿಕೊಟ್ಟು ನಾನು ತಿನ್ನಾಕಂತೀನಿ ನೋಡಿರಿ.
ಸರಿ, ನಾ ಮಾಡಿ ಕೊಡೋ ತನಕ ತಡ್ಕೋಬೇಕು ಅಷ್ಟೇ.
ಹ್ಮ್.
ಎಷ್ಟ್ ಹಾಕಿರಿ ನೀರು? ನೀರ ತುಂಬಬೇಕಂತೇಳಿ ಚಾಲು ಮಾಡೀನಿ.
ಹ್ಮ್.
ಆ ಕಣ್ಣ ಸಿಡಿತು ಉಳ್ಳಾಗಡ್ಡಿ ರಸ.
ಅವ್ರದ್ದು ವಾಲ್ ಏನಾಗ್ತದೆ?
ಏನು?
ಉಳ್ಳಾಗಡ್ಡಿ ರಸ.
ಕಾಂಗ. ಹ್ಮ್.
ಆ
ಅವ್ರದ್ದು ವಾಲ್ ಚಾಲು ಐತಿ, ನಾ ಇಲ್ಲಿ ನೀರು ತುಂಬಾತೀನಿ, ತುಂಬಿ ಚಲೋ ಆಕತಿ.
ತುಂಬ್ಕೊಂಡೆ.
ನಾವು ಎಟ್ ಮಾಡಿ ಅಂತ ಹೇಳಿ ಫೋನ್ ಮಾತಾಡತ್ತೀನಿ, ಚಲೋ ಆಯ್ತು.
ಸಾಯಿ ಒಂದೂವರೆ ತಾಸು.
ಕೇಳ್ತಾನು ನೋಡ್ತಾನು, ಫೋನ್ದಾಗ ಮಾತಾಡ್ತೀರಂತ ಚಲೋ ಆತಾವ.
ಹ್ಮ್. ಇಲ್ಲಪ್ಪ, ತುಂಬ್ಕೊಂಡೆ.
ಹ್ಮ್.
ಈ ಕಡೆ ತುಂಬ್ಕೊಂಡು ಅವ್ನು ಮತ್ತೆ ತುಂಬಿಟ್ಟೆ ವಾಪಸ್.
ಹ್ಮ್.
ಹಾಗಾದ್ರೆ ನಮ್ಮ ಮನೆಯವರು ಸೈಲೆಂಟ್ ಅಂತೀರಿ, ಸ್ವಲ್ಪ ಏನಾದ್ರೂ ಮಿಸ್ಟೇಕ್ ಆಗಿಬಿಟ್ರೆ ನನಗೆ ಅಷ್ಟೇ ಅಲ್ರಿ, ತನುಗೆ ಮನುಗೆ ಎಲ್ಲರಿಗೆ ಬೈಯಾಕ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅಂದರೆ ಇವತ್ತು ಕುಡಿಯಾಕ ನೀರು ತುಂಬಬೇಕಂತೇಳಿ ಮೋಟ್ರ್ ಚಾಲು ಮಾಡಿದೆ, ಅದು ಮ್ಯಾಲಿನವ್ರದ್ದು ವಾಲ್ ಚಾಲು ಇತ್ತು, ಅದನ್ನ ನಾನು ನೋಡಿಲ್ಲ ರೀ. ಹಂಗೆ ಚಾಲು ಮಾಡಿಬಿಟ್ಟು ನೀರು ತುಂಬಾಕತ್ತಿದ್ದೆ. ಆಮೇಲೆ ಅದು ತುಂಬಿಟ್ಟು ಸ್ವಲ್ಪ ಜಾಸ್ತಿನೇ ಚೆಲ್ಲಿದ್ದು, ಅದನ್ನೇ ಹೇಳಿದೆ ನಾನು. ಹಾಗಾಗಿ ನೀ ಫೋನ್ದಾಗ ಮಾತಾಡಕತ್ತಿದ್ದಿ ಅದಕ್ಕೆ ಚೆಲ್ಲಾವಂತ ಹೇಳಾಕತ್ತಿದ್ರು. ಅಂದ್ರೆ ಅವ್ರು ಬರಾಟಿಗೆ ಹೊರಗೆ ಹೋಗಿದ್ರು. ಬರಾಟಿಗೆ ನಾನು ನಮ್ಮ ಸಾಂಗ್ಲಿ ತಂಗಿ ಫೋನ್ ಹಚ್ಚಿದ್ಲು, ಹಾಗಾಗಿ ಮಾತಾಡ್ಕೊತ ಕುಂತಿದ್ದೆ. ಹಾಗಾಗಿ ಅವರಿಗೆ ನಾ ಫೋನ್ದಾಗ ಮಾತಾಡಕ್ಕಂತೀನಿ, ನೀರು ಹಚ್ಬಿಟ್ಟು ಎಲ್ಲ ಚೆಲ್ಲಾವಂತ ಅವ್ರು ತಿಳ್ಕೊಂಬಿಟ್ಟು ಹಂಗೆ ಅನ್ನಕತ್ತಿದ್ರು. ಹಿಂಗೆ ನೋಡ್ರಿ, ನಾವು ಎಷ್ಟೇ ಸರಿಯಾಗಿದ್ರು ಗಂಡ್ಮಕ್ಳ ಕಡೆ ಅನ್ಸ್ಕೋದಂತೂ ತಪ್ಪಿದ್ದೆ ಅಲ್ರಿ. ಸ್ವಲ್ಪ ಏನಾದರೂ ಮಿಸ್ಟೇಕ್ ಆಗಿಬಿಟ್ರೆ ಹಾಗೆ ಮಾಡ್ತಾರೆ. ನಿನ್ನೆ ಅವರೇ ಎಷ್ಟೊಂದು ಮೋಟ್ರ್ ಚಾಲು ಮಾಡಿಬಿಟ್ಟು ಮೊಬೈಲ್ ನೋಡ್ಕೊಂತ ಕುಂತ್ಬಿಟ್ಟಿದ್ರು. ಅವಾಗ ಚೆಲ್ಲಿದ್ದು, ಅವಾಗ ಏನೂ ಅನ್ನಿಸ್ಲಿಲ್ಲ. ಇವತ್ತು ಮಾತ್ರ ನೀ ಫೋನ್ದಾಗ ಮಾತಾಡಕತ್ತಿದ್ದಿ ಅದಕ್ಕೆ ಹಂಗೆ ಆಗೈತಂತ ಅನ್ನಕತ್ತಿದ್ರು. ಮನೆ ಅಂದಮೇಲೆ ಇದ್ದಿದ್ದೆ ಅಲ್ರಿ. ಈಗಿದ್ರೆ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅಡುಗೆ ಮಾಡೋದು ಲೇಟನ ಆಯಿತು. ಆ್ಯಕ್ಚುಲಿ ಫೋನ್ದಾಗ ಮಾತಾಡ್ಕೊತ ಕುಂತಿದ್ದೆ ರೀ. ಭಾಳ ದಿವಸದಿಂದ ಹಚ್ಚಿದ್ದಿಲ್ಲ, ಹಚ್ಚಿದಾಗ ಮಾತಾಡಬೇಕಾಗುತ್ತಲ್ರಿ. ನಾನು ಸ್ವಲ್ಪ ಅದಕ್ಕೆ ಜಾಸ್ತಿ ಯಾರಿಗೆ ಫೋನ್ ಹಚ್ಚಕ್ಕೆ ಹೋಗಂಗಿಲ್ಲ, ಅವರಾಗಿ ಹಚ್ಚಿದ್ರೆ ಅಷ್ಟೇ ಮಾತಾಡೋದು. ಅಂದ್ರೆ ನಮ್ಮ ಮನೆಯವರು ಅಕಸ್ಮಾತ್ತಾಗಿ ಮನೆಗೆ ಬಂದುಬಿಟ್ರೆ ಏನು ಜಾಸ್ತಿ ಫೋನ್ದಾಗ ಮಾತಾಡ್ತಿಲ್ಲ ಅಂತ ಒಂದೊಂದು ಸಲ ಅಂತಾರೆ, ಒಂದೊಂದು ಸಲ ಸುಮ್ಮನೆ ಕೂಡ್ತಾರೆ. ಅಡ್ಗೆ ಮಾಡೋ ಟೈಮ್ಗೆ ಮಾತ್ರ ಕರೆಕ್ಟಾಗಿ ಅಡ್ಗೆ ಮಾಡಿ ಕೊಟ್ಬಿಡ್ಬೇಕ್ರಿ. ಲೇಟ್ ಆಗಿಬಿಟ್ರೆ ಹಾಗೆ ಆಗುತ್ತೆ ನೋಡ್ರಿ. ಇವತ್ತು ಸ್ವಲ್ಪ ಲೇಟನೇ ಆಗಿತ್ತು, ನಾನೇ ಮಾಡ್ಕೊತೀನಂತೆ ಮಜ್ಜಿಗೆ <laughs> ಮಾಡಾಕತ್ತಿದ್ರು. ನಾನು ಮತ್ತೆ ಬಂದುಬಿಟ್ಟು ರೆಡಿ ಮಾಡಿ ಕೊಡಾಕಂತಿದ್ರೆ. ಅಂದರೆ ನಿನ್ನೆ ರೊಟ್ಟಿ ಇದ್ದಲ್ಲ, ಅದನ್ನೇ ಮಜ್ಜಿಗೆ ರೊಟ್ಟಿ ತಿಂದ್ರಾಯ್ತು ಅಂತೇಳಿ ಮಜ್ಜಿಗೆನ ಮಾಡಿಬಿಟ್ಟು ಅದಕ್ಕೆ ಉಪ್ಪು ಮತ್ತು ನೀರ ಸ್ವಲ್ಪ ಹಾಕಿ ರೊಟ್ಟಿ ಮುರಿದು ಅದನ್ನ ಒಂದು ಹತ್ತು ಹದಿನೈದು ನಿಮಿಷ ನೆನ್ಸಾಕೆ ಇಡ್ಬೇಕ್ರಿ. ಆ್ಯಕ್ಚುಲಿ ಒಂದು ತಾಸು ಇಟ್ಟರೆ ಬೆಸ್ಟ್ ಆಗುತ್ತೆ. ಟೈಮ್ ಇದ್ದಿತ್ತಿಲ್ಲ ಅಂತ ಒಂದು ಹತ್ತು ನಿಮಿಷ ಇಟ್ಬಿಟ್ಟು ಆಮೇಲೆ ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಕುಟ್ಟಿದ ಬೆಳ್ಳುಳ್ಳಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಚೆಂದಾಗಿ ಕೈಲೇ ಈ ರೀತಿ ಮಾಡ್ಬೇಕ್ರಿ. ಅಂದರೆ ನಿಮ್ಮ ಕೈಲಿ ಆದರೂ ಮಾಡ್ಬೋದು, ಇಲ್ಲ ಅವ್ರ ತಾಟ್ನಾಗ ಹಾಕ್ಬಿಟ್ಟು ಅವರಾದ್ರೂ ಈ ರೀತಿ ಸ್ವಲ್ಪ ಎಲ್ಲ ಮುರ್ಕೊಂಡ್ಬಿಟ್ಟು ಆಮೇಲೆ ಸ್ವಲ್ಪ ಪಲ್ಯ ಹಚ್ಕೊಂಡು ತಿಂದ್ರೆ ಆಯಿತು, ಭಾಳ ಮಸ್ತ್ ಆಗುತ್ತೆ ರೀ. ತನಗಿದ್ರೆ ರೊಟ್ಟಿ ಇಷ್ಟ ಆಗಂಗಿಲ್ಲ ಅಂತ ತನು ಇದ್ರೆ ಅನ್ನದ ಸಂಗಟನೆ ಬಟಾಟಿನ ಕುದ್ಸಾಕಿಟ್ಟಿದ್ದೆ. ಹಾಗಾಗಿ ತನು ಇದ್ರೆ ಬಟಾಟಿ ಭರ್ತಾ ಮತ್ತು ಮಜ್ಜಿಗೆ ಅನ್ನ ತನು ಊಟ ಮಾಡ್ತಾಳೆ. ನಮ್ಮ ಮನೆಯವ್ರಿಗಿದ್ರೆ ರೊಟ್ಟಿ ಮಜ್ಜಿಗೆ ಈ ರೀತಿ ಮಾಡಿ ಕೊಟ್ರೆ ಆಯಿತು, ಇಷ್ಟ ಆಗುತ್ತೆ ರೀ. ಆ್ಯಕ್ಚುಲಿ ರೊಟ್ಟಿ ಇದ್ದಾಗೇನಿಲ್ಲ ಒಂದು ಸಾಂಬಾರು ಮಾಡಬೇಕು, ಇಲ್ಲಾಂದ್ರೆ ಈ ರೀತಿ ಮಜ್ಜಿಗೆ ಒಳಗೆ ನೆನೆಸ್ಬಿಟ್ಟು ತಿನ್ನಬೇಕು. ಇದು ಅಂತೂ ಎಲ್ಲಕ್ಕಿಂತ ಬೆಸ್ಟ್ ಊಟ ನೋಡ್ರಿ. ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ರುಚಿನೂ ಆಗುತ್ತೆ ಮತ್ತು ಡೈಜೆಷನ್ನು ಈಸಿಯಾಗಿ ಆಗುತ್ತೆ ರೀ. ಎಲ್ಲಕ್ಕಿಂತ ಈಜಿ ಮತ್ತು ಸಿಂಪಲ್, ಕಮ್ಮಿ ಖರ್ಚುನು. ಅಂದ್ರೆ ರೊಟ್ಟಿ ಹೋದಾಗ ಆ ರೀತಿ ಮಾಡಿಕೊಡ್ಬೋದು. ಅಂದ್ರೆ ರೊಟ್ಟಿ ಮಾಡಿ ಇಡೋದು ಒಂದು ದೊಡ್ಡ ಕೆಲಸನ ರೀ. ತನು ಇದ್ರೆ ಈ ಕಡೆ ಬಟಾಟಿ ಭರ್ತಾ ರೆಡಿ ಮಾಡಾಕತ್ತಿಲ್ಲ, ನಾನು ಅದನ್ನೇ ರೊಟ್ಟಿ ಉಣನಂತೆ ಪ್ಲೇಟಿಗೆ ಹಾಕೊಳಕಂತೀನಿ ನೋಡ್ರಿ. ಭಾಳ ಮಸ್ತಾಗಿತ್ತು ಟೇಸ್ಟ್. ಆ್ಯಕ್ಚುಲಿ ಮಧ್ಯಾಹ್ನ ಟೈಮ್ದಾಗ ಈ ರೀತಿ ಮಜ್ಜಿಗೆ ರೊಟ್ಟಿ ಊಟ ಮಾಡೋದು ಬೆಸ್ಟ್ ರೀ.
ತನು ಇವಾಗ ಪಾಸ್ತಾ ಮಾಡ್ತಾವಂತ್ರಿ. ಆಲ್ರೆಡಿ ಎಲ್ಲ ಖಾಲಿ ಆಗ್ಯಾವು, ಸ್ವಲ್ಪ ಅದಾವು.
ಒಬ್ರು ಸಿಸ್ಟ್ರ ಕೇಳಿದ್ರು ತನು ಪಾಸ್ತಾ ಮಾಡಮ್ದಾಗ ಇಡೋನ ಶೇರ್ ಮಾಡ್ಕೋರಿ ಅಂತೇಳಿ. ಇವಾಗ ಮಾಡಾಕತ್ತಿದ್ಲ, ಹಂಗಾಗಿ ಶೇರ್ ಮಾಡ್ಕೋನಂತೇಳಿ ಬಂದಿದ್ದೀನಿ ನೋಡ್ರಿ ನಾನು. ತನು ಈಗ ಪಾಸ್ತಾ ಮಾಡಾಕಿದ್ರ ಫಸ್ಟಿಗೆ ನೀರು ಬಿಸಿ ಮಾಡಾಕ ಇಡಾಕತ್ತಾಳು. ನಾನಿದ್ರ ಇಲ್ಲಿ ಚಿಲ್ಲಿ ಫ್ಲೇಕ್ಸ್ ಮಾಡ್ಬೇಕಂತೇಳಿ ಮೆಣಸಿನ್ಕಾಯಿ ಈ ರೀತಿ ಬಿಸಿ ಮಾಡಾಕ ಇಟ್ಟು ಹೋಗಿದ್ದೆ. ಏನು ಸ್ಮೆಲ್ ಬರಾಕತ್ತೈತಿ ಅನ್ನಕಂತೀನಿ, ಬಂದು ನೋಡ್ತೀನಿ ನೀರು ಕುಡಿಯಾಕ ಮೆಣಸಿನ್ಕಾಯಿ ಸ್ಮೆಲ್ ಬರಾಕತ್ತದ. ಒಂದೊಂದು ಇಲ್ಲ ಒಂದೊಂದು ಕಪ್ ಆಗ್ಯಾವು.
ಗೊತ್ತಾಗ್ಲಿಲ್ಲ.
ಚಿಲ್ಲಿ ಫ್ಲೇಕ್ಸ್ ಈ ರೀತಿ ಮಾಡ್ಕೋಬಹುದು. ಅಂದ್ರೆ ಇವಾಗ ಬಿಸಿಲ ಜಾಸ್ತಿ ಇರಂಗಿಲ್ಲಲ್ರಿ, ನಾನು ಬಿಸಿಲಿಗೆ ಇಡ್ಬೋದಿತ್ತು, ನೆನಪಾಗಿತ್ತಿಲ್ಲ, ಇವಾಗ ನೆನಪಾಯ್ತಾ. ಅದನ್ನ ಈ ರೀತಿ ಒಂದು ಕಡಾಯಿ ಒಳಗೆ ಒಂದು ಸ್ಟ್ಯಾಂಡ್ ಇಟ್ಟು ಮ್ಯಾಲ ಪ್ಲೇಟ್ ಒಳಗೆ ಮೆಣಸಿನ್ಕಾಯಿ ಇಟ್ಟು ಮುಚ್ಚಿಟ್ಬಿಟ್ರಾಯ್ತು. ಒಂದು ಸಣ್ಣ ಉರಿ ಒಳಗೆ ಒಂದು ಹತ್ತು ನಿಮಿಷ ರೀ ಎಲ್ಲ ಈ ರೀತಿ ಆಗ್ತಾವ ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ಬಂದವು.
ಅದೇ ಕಣ್ಣಿಗೆ ಹಚ್ಚುವ.
ಹ್ಞೂ ಕಣ್ಣಿಗೆ ನಿಂಗೆ ಹಚ್ತೀನಿ ಬಾ. ಇದನ್ನೆಲ್ಲ ಸ್ವಲ್ಪ ಈ ರೀತಿ ಪುಡಿ ಮಾಡಿಕೊಂಡು ಬೀಜ ಸಪ್ರೇಟಾಗಿ ಮತ್ತು ಇದು ಮ್ಯಾಲಿಂದ ಸಪ್ರೇಟಾಗಿ ಮಾಡಿಬಿಟ್ಟು ಜಸ್ಟ್ ಒಂದು ರೌಂಡ್ ಮಿಕ್ಸಿಗೆ ಹಾಕ್ಬಿಟ್ರಾಯ್ತು, ಚಿಲ್ಲಿ ಫ್ಲೇಕ್ಸ ರೆಡಿ ಆಗುತ್ತೆ ನೋಡ್ರಿ. ನಮ್ಮ ತನು ಕೆಮ್ಮು ಹತ್ತಾಕತ್ತು. ಹಚ್ಲೇನು ಮೂಗಿಗೆ?
ತೆಗೀರಿ. ಒಮ್ಮೆ
ಮಮ್ಮಿ ಈಗಿದ್ರೆ ಪಾಸ್ತಾ ಮಾಡಕ್ಕಿದ್ದೇನು?
ಟೊಮೆಟೊ, ಗೋಡಂಬಿ, ಹಾಲು.
ಹ್ಞೂ ಬಾದಾಮಿ, ಟೊಮೆಟೊ, ಗೋಡಂಬಿ, ಹಾಲು ಇಷ್ಟ ಹಾಕ್ಬಿಟ್ಟು ಮಿಕ್ಸ್ ಮಾಡಿಟ್ಟು.
ಹ್ಞೂ
ಟೊಮೆಟೊ ಎಷ್ಟು ಹಾಕಿ?
ಒಂದೇ
ಟೊಮೆಟೊ ಒಂದು, ಗೋಡಂಬಿ ಒಂದು ಹತ್ತು ಗೋಡಂಬಿ, ಒಂದು ಟೊಮೆಟೊ, ಸ್ವಲ್ಪ ಹಾಲು ಹಾಕಿ ಈ ರೀತಿ ಗ್ರೈಂಡ್ ಮಾಡಿರ್ತಾರೆ.
ಒಂದೇ ಹತ್ತು
ಆಕಿಂದ ರೆಸಿಪಿದು, ಆಕಿಗೆ ಹೆಂಗೆ ಮನ್ಸಿಗೆ ಬರುತ್ತಲ್ಲ ಆ ರೀತಿ ಮಾಡ್ತಾಳು. ಈಗ ಇದರಲ್ಲಿ ನೀರು ಬಿಸಿಗಿಟ್ಟಿದ್ಲಲ್ಲ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಾತಾಳು, ಮತ್ತು ಸ್ವಲ್ಪ ಎಣ್ಣೆ ಸಾಕು. ಮತ್ತು ಇಲ್ಲಿ ನೀರು ಬಿಸಿ ಆದ್ಮೇಲೆ ಪಾಸ್ತಾ ಹಾಕಬೇಕು. ಇಷ್ಟ ಅದಾವು. ಡೈಲಿ ಮಾಡೋದು ತಿನ್ನೋದು ಆಗ್ಬಿಟ್ಟೈತಿ ಪಾಸ್ತಾ ಮ್ಯಾಗಿ, ಅದನ್ನೇ ತಿನ್ನೋದ್ರಿ, ರೊಟ್ಟಿ ಗಿಟ್ಟಿ ಏನು ತಿನ್ನೋದಿಲ್ಲ. ಇಲ್ಲಿ ಬೆಳ್ಳುಳ್ಳಿ ಕುಟ್ಟಿಟ್ಟೇನು, ಮತ್ತೇನು ಹಾಕ್ತಿ? ಉಳ್ಳಾಗಡ್ಡಿ, ಟೊಮೊಟೊ, ಮೆಣ್ಸಿನ್ಕಾಯಿ.
ರೆಡಿ ಬಂದ ಅನ್ನ ಹಾಲು ಹಾಕ್ತದೆ ಇದು.
ಮೆಣ್ಸಿನ್ಕಾಯಿ.
ರೊಟ್ಟಿ ತಿಂತೈತೆ ನೋಡ್ರಿ, ತಿಂದ್ರೆ ಹಾಕ್ರಿ, ಇಲ್ಲ ಅನ್ನ ಹಾಲು ಹಾಕ್ರಿ. ನಮ್ಮ ಮನ್ಯಾಗಂತೂ ನಾಯಿ ಉಸಾಬರಿ ಮಾಡಕ್ಕೆ ಒಂದು ನಂಬರ್. ಹಾಕಿದ್ದೀನಿ, ಬೇರೆದು ಬಂದಿತ್ತದು.
ಮೆಣ್ಸಿನ್ಕಾಯಿ
ಮೆಣ್ಸಿನ್ಕಾಯಿ ಯಾವ ಮೆಣ್ಸಿನ್ಕಾಯಿ? ಹಸಿ ಮೆಣ್ಸಿನ್ಕಾಯಿ ಅಲ್ಲೇ ಅದಾವಲ್ಲ, ಸಿಕ್ಕಿಲ್ಲ? ಚಿಲ್ಲಿ ಫ್ಲೇಕ್ಸ್ ಹಾಕ್ಲಾ?
ಅದನ್ ಖಾರ ಆಗ್ತೈತಿ,
ಖಾರ ಆಕೈತಿ ಮತ್ತು ಅದು ಕಾಳು ಮೆಣಸು.
ಅದು ಭಯ ಬರ್ತೈತಿ.
ಅಯ್ಯೋ ಶಿವ, ಮತ್ತು ಮೆಣ್ಸಿನ್ಕಾಯಿ ಹಸಿ ಮೆಣ್ಸಿನ್ಕಾಯಿ ಹಾಕಾತಿ.
ನಿಮಗೆ ಯಾವ್ದು ಇಷ್ಟ ಆಗ್ತದ? ಮೆಣಸಿನ್ಕಾಯಿ,
ಹಸಿ ಮೆಣ್ಸಿನ್ಕಾಯಿ ಬೇಕಂದ್ರೆ ಹಸಿ ಮೆಣ್ಸಿನ್ಕಾಯಿ, ಚಿಲ್ಲಿ ಫ್ಲೇಕ್ಸ್, ಇಲ್ಲಾಂದ್ರೆ ಕೆಂಪು ಖಾರದ ಪುಡಿ.
ಪೆಪ್ಪರ್ ಪೌಡರ್.
ಹ್ಞೂ ಈಗಿದ್ರೆ ತನಗ ಹಸಿ ಮೆಣ್ಸಿನ್ಕಾಯಿ ಹಾಕ್ಬೇಕು ಅನ್ಸುತ್ತೆ, ಯಾಕಂದ್ರೆ ಅದು ಎತ್ತಿಟ್ಟ ತಿನ್ಬೋದು.
ಇದ್ರ ಪಾಸ್ತಾ ಕುದಿಯೋ ಮುಂದಾಗ, ಸಾರಿ, ನೀರು ಕುದಿಯೋ ಮುಂದಾಗ ಪಾಸ್ತಾ ಹಾಕ್ಬಿಡೋದು. ಹಾಕಿ ಕುದಿಸೋದು. ಅದನ್ನ ಚಲೋತ್ನಾಗ ಸ್ವಲ್ಪ ಮೆತ್ತಗಾಗೋ ಮಟ್ಟ ಕುದಿಸ್ಬೇಕು. ಬೆಳ್ಳುಳ್ಳಿ ಹಾಕ್ತಾರ ಪಾಸ್ತಾ ಮಾಡಾಕ?
ಅದು ಕಟ್ ಮಾಡಿ ಹಾಕ್ಬೇಕು, ನಾ ಜಜ್ಜಿ ಹಾಕತ್ತೀನಿ.
ಶುಂಠಿ ಹಾಕಲ್ಲನ?
ಒಳ್ಳೆ ನಾನು
ವಲ್ಲ ಅಂದ್ರೆ ನಿನಗೆ ಇಷ್ಟ ಇದ್ದಿದ್ದು ಅಟ್ಟನಿ ಹಾಕಕ್ಕೇನ? ಶುಂಠಿನೂ ಹಾಕ್ಬೋದು, ಬೆಳ್ಳುಳ್ಳಿನೂ ಸಣ್ಣ ಕಟ್ ಮಾಡಿಬಿಟ್ಟು ಹಾಕ್ಬೇಕು. ಬೇಕಂದ್ರೆ ಹಾಕ್ಲಿಕ್ಕೂ ನಡೀತೈತಿ. ಫಸ್ಟಿಗೆ ಆ್ಯಕ್ಚುಲಿ ಏನು ಮಾಡ್ಬೇಕು ಗೊತ್ತನ? ಅದು ಸ್ವಲ್ಪ ಎಣ್ಣೆ ಅಥವಾ ಬಟರ್ ಹಾಕ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಕಟ್ ಮಾಡಿದ್ದು ಹಾಕಿ ತರಕಾರಿ ಎಲ್ಲ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಆಮೇಲೆ ಇದು ಏನು ರೆಡಿ ಮಾಡಿಟ್ಟಿಲ್ಲ ಇದನ್ನ ಹಾಕಿಬಿಟ್ಟು ಆಮೇಲೆ ಪಾಸ್ತಾ, ಚಿಲ್ಲಿ ಫ್ಲೇಕ್ಸ್ ಮತ್ತು ಪೆಪ್ಪರ್ ಪುಡಿ ಹಾಕ್ಬೇಕು. ಅವಾಗ ಮಸ್ತ್ ಆಗ್ತೈತಿ.
ಚಿಲ್ಲಿ ಫ್ಲೇಕ್ಸ್ ಬೀಜ ಭಯ ಬರ್ತಾವ, ಪೆಪ್ಪರ್ ಪುಡಿದು ಕಾಳು ಭಯ ಬರ್ತಾವ.
ತಿನ್ಬೇಕು ಆ್ಯಕ್ಚುಲಿ ಅದು ತನುಗ.
ಅದೇ ಮನುಷ್ಯ.
ಅಂದ್ರೆ ತನು ಇವತ್ತ ಈ ರೀತಿ ಮಾಡಿ ತೋರಿಸ್ತಾವ. ನೆಕ್ಸ್ಟ್ ಟೈಮ್ ನಾನು ಪಾಸ್ತಾ ಮಾಡಿ ಕೊಡ್ತೀನಿ. ಏನ
ನೀವ ಚಲೋ ಮಾಡ್ತೀರ ಆಯ್ತಾ? ಅದ್ ನೀವೇ ಮಾಡಿ ತೋರ್ಸಲ್ಲ.
ನೀನೇ ಮಾಡ್ತಿಲ್ಲ ಜಾಸ್ತಿ, ಅದಕ್ಕೆ ನೀನೇ ಮಾಡಂತ ಹೇಳತ್ತೀನಿ.
ಅದಕ್ಕೆ ನಾನು ಮೊನ್ನೆ ಮಾಡ್ದಂಗ ಮಾಡ್ಬೇಕಂದ್ರೆ ನೀವು ಬ್ಯಾಡ ಅಂತ ನಾ ಮೆಣ್ಸಿನ್ಕಾಯಿ ಹಾಕತ್ತೀನಿ. ಇದಕ್ಕ ಇದು ಹಾಕ್ಬೇಕಂತ ಅನ್ಕೊಂಡೆ.
ಏನು ಹಾಕ್ತಿ ಹಾಕು ಒಟ್ಟು. ಏನು ಏನು ಹಾಕ್ತಿ ಹಾಕು, ಒಟ್ಟು ಹಾಕು. ನನಗೇನು ಕೇಳಾಕ ಹೋಗ್ಬೇಡ, ಆಯ್ತಾ?
ಹ್ಮ್, ಆಯ್ತು ಬಿಡಿ.
ಹಾಗಾದ್ರೆ ಏನಾರ ಒಂದು ಮಾಡ್ಬೇಕಂದ್ರೆ ಎಷ್ಟು ಗುಂಜಿರುತ್ತೆ, ಅದ್ನ್ಯಾಕೆ ಹಾಕಬೇಕು ಇದನ್ಯಾಕೆ ಹಾಕಬೇಕು.
ಮೆಣ್ಸ್
ಅದಕ್ಕೆ ಏನಾರ ಮಾಡ್ಕೊಂಡ್ ತಿನ್ರ ಅಂತ ಸುಮ್ಮನೆ ಕೊಡ್ತೀನಿ. ನನಗಷ್ಟು ಕೊಡ್ತಾರಲ್ಲ, ಸುಮ್ಮ ತಿನ್. ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ತೀನಿ. ನಾಳೆ ಸಸಿ ಬಂದ್ಮೇಲೆ ಅದನ್ನ ಭಾಳ ಯೂಸ್ ಆಕೈತಿ. ಇಲ್ಲ
ಅನ್ನ ಕೇಳ್ಸ್ಕೊಳಲ್ಲ ಬೈ.
ಅಣ್ಣ ಕೇಳಿಸ್ಕೊಂಡ್ರೆ ಬೈತಾನ, ಅಣ್ಣ ಇಲ್ಲಲ್ಲ ಈಗ, ಅದಕ್ಕೆ ಅನ್ನಕಂತೀನಿ. ಈಗ ಕುದಿಸ್ಬಿಟ್ಟು ಇಡು. ನಾ
ಚಿಲ್ಲಿ ಫ್ಲೇಕ್ಸ್ನು ಈ ಕಡೆ ರೆಡಿ ಮಾಡಿದೆ ನೋಡಿರಿ. ಅದು ಸ್ವಲ್ಪ ಮ್ಯಾಲಿಂದೆಲ್ಲ ಮೆಣಸಿನ್ಕಾಯಿ ತೆಗೆದ್ಬಿಟ್ಟು ಮಿಕ್ಸಿಗೆ ಹಾಕಿ ಈ ರೀತಿ ಮಾಡಿಟ್ರಾಯ್ತು. ಎದಕ್ಕಾರ ಯೂಸ್ ಮಾಡೋಕೆ ಬರುತ್ತೆ. ಹಾಗಾಗಿ ಕೆಲವೊಂದು ಸಲ ಬೇಕಾಗುತ್ತಲ್ಲ, ಟೈಮ್ ಇದ್ದಾಗ ಈ ರೀತಿ ಮಾಡಿಟ್ರಾಯ್ತು ಹೊರಗಡೆದು ತರೋಕ್ಕಿಂತ ರೀ. ಅದನ್ನೇ ಒಂದು ಡಬ್ಬಿಗೆ ಹಾಕಿ ಇಟ್ಟಿದ್ದೀನಿ, ಬೇಕಂದಾಗ ಯೂಸ್ ಮಾಡೋಕೆ ಬರುತ್ತಂತೇಳಿ.
ಈಗ ಪಾಸ್ತಾ ಚಲೋತ್ನಾಗೆ ಬೆನ್ಸ್ಕೊಂಡಾರಿ. ಅದನ್ನ ನೀರು ಸ್ವಲ್ಪ ತೆಗೆದ್ಬಿಟ್ಟು ಹಾಕಬೇಕು. ಈ ರೀತಿ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಒಂದು ಬಾಣಲಿ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕಬೇಕು. ಆ್ಯಕ್ಚುಲಿ ಬಟ್ರ್ ಹಾಕಿ ಮಾಡಿಬಿಟ್ರೆ ಭಾಳ ಬೆಸ್ಟ್ ಆಗುತ್ತೆ.
ಅನ್ಕೋಟ ಮಾಡಿತ್ತು.
ಹ್ಞೂ ಎಮ್ಮಿ ಕಟನ್ ಒಂದು ಎಮ್ಮಿ ಹಿಂಡಿ ಹಾಲು ಕಾಶಿ ಬೆಣ್ಣೆ ತೆಗ್ಯಾನ. ಎಣ್ಣೆ ಬಿಸಿ ಆದಮೇಲೆ ಡೈರೆಕ್ಟ್ ಬೆಳ್ಳುಳ್ಳಿ ಹಾಕೋದು. ಇದು ತನೂನ್ ರೆಸಿಪಿ ರೀ. ಅಕ್ಕಿ ಹೆಂಗೆ ಮಾಡ್ತಾವಲ್ಲ ಹಾಗೆ ತೋರ್ಸಾಕತ್ತಿದ್ದು, ಹಿಂಗಲ್ಲ ಹಂಗೆ ಅಂತ ಹೇಳಕ್ ಹೋಗ್ಬೇಡ್ರಿ. ಆಕಿನ ಮನ್ಸ್ನಾಗ ಏನು ಬರುತ್ತಲ್ಲ, ಯಾವ ರೀತಿ ಬರುತ್ತಲ್ಲ ಆ ರೀತಿ ಮಾಡ್ತಾಳ ಅಷ್ಟೇ. ನಾ ಕಲಿತಾಳು ಹಾಗಾಗಿ ಮತ್ತು ಆಕಿನ ಟೇಸ್ಟ್ ಅನುಸಾರ ಮಾಡ್ತಾಳು. ನಿಮಗೆ ಏನು ಸ್ವಲ್ಪ ಡಿಫ್ರೆಂಟಾಗಿ ಬೇಕಂದ್ರೆ ಡಿಫ್ರೆಂಟಾಗಿ ಮಾಡ್ಬೋದು. ಅಂದರೆ ಸ್ವಲ್ಪ ಇಂಗ್ರೀಡಿಯೆಂಟ್ಸ್ ಚೇಂಜಸ್ ಹಾಕ್ಬೋದು. ಇದು ಬೆಳ್ಳುಳ್ಳಿ ಹಾಕೊಂಬಂದಾಗ ಸಣ್ಣ ಶುಂಠಿನೂ ಸ್ವಲ್ಪ ಹೆರ್ಚ್ಬಿಟ್ಟು ಹಾಕ್ಬೋದು.
ಆಕಿಗೆ ಶುಂಠಿ ಅಂದ್ರೆ ಅಲರ್ಜಿ, ಇಷ್ಟ ಆಗಲ್ಲ. ಮನುಗ್ನು ಅಷ್ಟೇ, ಶುಂಠಿ ಇಷ್ಟ ಆಗಲ್ಲ, ಸೋಂಪು ಇಷ್ಟ ಆಗಲ್ಲ. ಯಾವ್ದಾರ ಬಿರಿಯಾನಿ ಹಾಕ್ಬಿಟ್ರೆ ಡೈರೆಕ್ಟ್ ಏನ್ ಮಾಡೋದು, ತಿನ್ಬಿಡೋದು. ಏನ್ ಮಾಡೋದು?
ಇದು ಹಾಕೋದು.
ಇದನ್ನಂತೂ ಚಟ್ನಿ ಎಲ್ಲದಕ್ಕೂ ಯೂಸ್ ಆಗ್ತದೆ. ನಾವು ಹಿಂಗೆ ಎಣ್ಣೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕ್ಬಿಟ್ಟು ಪಿಜ್ಜಾನು ರೆಡಿ ಮಾಡ್ಕೋಬಹುದು. ಎಣ್ಣೆ ಹಾಕ್ಬಿಟ್ಟು ಚಲೋ ಹೊತ್ನಾಗೆ ಅದು ಇನ್ನ ಮಿಕ್ಸ್ ಮಾಡಿ ಸರಿಯಾಗಿ ಆ ಗಂಟೆಲ್ಲ ಮಿಕ್ಸ್ ಇದು ಆಗ್ಬೇಕಲ್ಲ ಅವು.
ಏ ಮಿಕ್ಸ್ ಆಗ್ತದ.
ಚಲೋ ಹೊತ್ನಾಗೆ ಎಣ್ಣೆ ಸಂಗಟ ಮಿಕ್ಸ್ ಆಗ್ಬೇಕು. ಎಣ್ಣೆ ಜಾಸ್ತಿ ಐತೆನ? ಜಾಸ್ತಿ ತಿನ್ಬಾರ್ದು ಎಣ್ಣೆ. ಕೊತ್ತಂಬರಿ, ಕರ್ಬೇವು, ಆಮೇಲೆ ಟೊಮೊಟೊ, ಗೋಡಂಬಿ, ಮತ್ತೇನು ಹಾಕಿ ಹಾಲು ಹಾಲು ಹಾಕ್ಬಿಟ್ಟು ರುಬ್ಬಿಟ್ಟಿದ್ಲು, ಅದನ್ನ ಹಾಕ್ಯಾಳು.
ಹಾಲು.
ಹಾಕಿ ಚಲೋ ಹೊತ್ನಾಗೆ ತಿರುವಾಡ್ಬೇಕು. ಏನು ಮಾಡ್ಬೇಕು?
ಮಿಕ್ಸ್.
ಮಿಕ್ಸ್ ಮಾಡ್ಬೇಕು. ಚಪಾತಿ ಸಂಗಟ ಹಚ್ಕೊಂಡು ತಿನ್ನಕ್ಕೂ ಬೆಸ್ಟ್ ಆಗುತ್ತಲ್ಲ.
ಪಾಸ್ತಾ ನೀರು.
ಈ ಪಾಸ್ತಾ ಕುದಿಸಿದ ನೀರನ್ನ ಸ್ವಲ್ಪ ಮಿಕ್ಸರ್ ಜಾರಿಗೆ ಹಾಕ್ಬಿಟ್ಟು ತೊಳ್ಕೊಂಬಿಡೋದು, ತೊಳ್ದು ಹಾಕ್ಬಿಡೋದು. ಕೈ ಸುಟ್ಕೊಂಡು. ಅದಕ್ಕೆ ತನು ಅಡ್ಗೆ ಮಾಡಮ್ದಾಗ ನಾ ಬಂದು ಡಿಸ್ಟರ್ಬ್ ಮಾಡಕ್ಕೆ ಹೋಗಂಗಿಲ್ಲ, ಸುಮ್ಮನೆ ಕುಂತು ಬಿಡ್ತೀನಿ. ಏನಾರ ಮಾಡ್ಕೊಡ್ಲಿ ತಿನ್ನೋಣ ಅಂತೇಳಿ. ಏನು ತೆಗಿಯೋಕ್ಕಾಗಲ್ರಿ? ತೆಗಿಲೇನು? ಅಯ್ಯಪ್ಪ, ಭಾಳ ಕಷ್ಟ ಆಯ್ತು ಬಿಡು. ಹಾಕಿ ಮತ್ತೆ ನೀರು ಗ್ಯಾಸ್ ಜೋರಿಡು.
ಎಣ್ಣೆ ಹೊತ್ತದ.
ಹಾಲು ಒಡ್ಕೊಳಂಗಿಲ್ಲೇನು? ಒಡ್ಕೊಂಡಂಗೆ ಆಯ್ತಲ್ಲ ಮತ್ತೆ.
ಎಣ್ಣೆ ಐತದ ಹೊಡ್ಕೊಂಡಂಗ ಆಯ್ತಂದೆ.
ನಂಗೆ ವೈಟ್ ಪಾಸ್ತಾ ಬೇಕಾಗಿತ್ತು. ಫಸ್ಟ್ ಟೈಮ್ ಮಾಡಿದ್ದೆಲ್ಲ ಅವತ್ತು ಬಿರಿಯಾನಿ ಮಾಡಿದ ದಿವ್ಸ, ವೆಜ್ ಬಿರಿಯಾನಿ ಮಾಡಿದ ದಿವ್ಸ ಆ ಥರ ಮಾಡತ್ ಹೇಳಿದ್ದೆ.
ಹ್ಮ್ ಚಲೋ ಆಗಲ್ಲ.
ದಿವ್ಸಕ್ಕೆ ಒಂದೊಂದು ಥರ ಮಾಡ್ತಾವ್ರಿ. ಇವತ್ತು ಮಾಡಿದ್ ನಾಳೆ ಇರಲ್ಲ, ನಾಳೆ ಮಾಡಿದ್ದು
ಅದು ಬರಲ್ಲ. ನಾನು ಒಂದ್ ದಿವ್ಸ ಮಾಡಿದ್ವಿ, ಮತ್ತೆ ಸತಿ ಮಾಡಕ್.
ಒಟ್ಟು ಏನು ತಲ್ಯಾಗ ಬರುತ್ತಲ್ಲ ಆ ರೀತಿ ಮಾಡುದು, ತಿನ್ನು, ಒಟ್ಟು ಟೇಸ್ಟ್ ಆಗಿರ್ತೈತಿ. ಹಂಗಾಗಿದ್ದೀನಿ ತನೊಂದು ರೆಸಿಪಿ ತೋರ್ಸಕ್ಕೆ ಹೋಗಲ್ಲ ನಾನು ಜಾಸ್ತಿ.
ಏನು ಹಾಕಲ್ಲ. ಆಯ್ತು ಸರಿ.
ಆಯ್ತಾ? ನೆನಪಾದಾಗ ಒಂದೊಂದೊಂದು ಹಾಕ್ತಿರ್ತಾಳು, ಮತ್ತು ಆಕಿನೇ ಕನ್ಫ್ಯೂಸ್ ಒಳಗೆ ಮಾಡ್ತಿರ್ತಾಳು. ಆಮೇಲೆ ಏನು ಹಾಕ್ಬೇಕು?
ಪಾಸ್ತಾ ಮಸಾಲ.
ಪಾಸ್ತಾ ಪಾಸ್ತಾ ಮಸಾಲ ಹಾಕ್ಯಾಳು.
ಮಸಾಲ.
ಬೇಕಂದ್ರೆ ಹಾಕೋದಂತ, ಬ್ಯಾಡಂದ್ರೆ ಬಿಡೋದಂತ. ಮಧ್ಯಾಹ್ನ ಮ್ಯಾಗಿ ತಿಂದಾಳು, ಈಗ ಪಾಸ್ತಾ. ನಾವಿದ್ರೆ ಏನ್ ರಾತ್ರಿ ಮತ್ತೆ ಮ್ಯಾಗಿ ಅಂದ್ರೆ ರೊಟ್ಟಿ ಯಾರು ತಿಂತಾರ?
ರಾತ್ರಿ ಮತ್ತೆ ಮ್ಯಾಗಿ. ಊಟಕ್ಕೆ ಹಸುವಾದಾಗ.
ಹ್ಮ್ ಅಂತೀರ ದಮ್ಮ ಆಗ್ಬಿಡ್ತೀನಿ ಮೊದ್ಲೇದಂಗ. ತನು ಮೊದ್ಲ ಎಷ್ಟು ದಪ್ಪ ಇದ್ಲ ಅಂತೇಳಿ ಒಂದು ಫೋಟೋ ಹಾಕ್ತೀನಿ ನೋಡ್ರಿ. ಇದಕ್ಕೆ ಡಬಲ್ ದಪ್ಪ ಇದ್ಲ ಸಣ್ಣಕ್ಕಿದ್ದಾಗ,
ಯಾವ್ದು? ಯಾವ್ದು? ಕೆಂಪು dress.
Sixth sixth and seventh ಇದ್ದಾಗ.
ಆ್ಯಕ್ಚುಲಿ ಅದು ಕಿತ್ತೂರು ರಾಣಿ ಚೆನ್ನಮ್ಮ ನಾಟಕ ಮಾಡಿದ್ದೆಲ್ಲ, ಅದು ವಿಡಿಯೋ ಇರಬೇಕಿತ್ತು. ಆ್ಯಕ್ಚುಲಿ ಡಿಲೀಟ್ ಆಗ್ಬಿಟ್ಟೈತಿ ಅದು. ಅಂದ್ರೆ ಪಪ್ಪನ ಮೊಬೈಲ್ದಾಗ ಇತ್ತು ಅದು, ಸ್ಕ್ರೀನ್ ಹೋಗನ. ಈಗಿದ್ರೆ ಅದನ್ನ ಚಲೋತ್ನಾಗೆ ಬೆನ್ಸ್ಕೊಂಡ್ಬಿಟ್ಟು ಪಾಸ್ತಾ ನೀರು ತಕ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಕುದಿಸ್ಕೋಬೇಕು ಅದು ಎಣ್ಣೆ ಬಿಡೋ ಮಟ್ಟ. ಮಾತಾಡ್ಕೊಂತ ಇಡುವ ಮಾಡಿಬಿಟ್ರೆ ಜಾಸ್ತಿ ಲೆಂತಿ ಆಗ್ಬಿಡುತ್ತೆ. ಅದಕ್ಕೆ ನಾನು ಜಾಸ್ತಿ ವಾಯ್ಸ್ ಓವರ್ ಕೊಟ್ಬಿಡ್ತೀನಿ, ಪಟ್ ಪಟ್ ಮುಗಿದ್ಬಿಡ್ತೈತೆ. ನಿಮಗೂ ಬೇಸರ ಆಗಲ್ಲ, ನಮಗೂ ಅಂದ್ರೆ ಕಂಟಿನ್ಯೂ ಮಾತಾಡ್ಕೊಂತ ಇಡುವ ಮಾಡೋದಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಸ್ಪೀಡ್ ಮಾಡಿಬಿಟ್ಟು ನಾವು ಒಂದು ಸಲಕನೆ ಹೇಳ್ಬಿಡ್ಬೋದು. ಈಗಿದ್ರ ಪಾಸ್ತಾ ಹಾಕ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಬಿಟ್ರೆ ಆಯ್ತು, ರೆಡಿ. ಇಷ್ಟೇ ಪಾಸ್ತಾ. ಟೇಸ್ಟ್ ಆದರೂ ತಿನ್ಬೇಕು.
ಚೀಸ್ ಬೇಕು, ಚೀಸ್ ಹಾಕ್ಬೇಕು.
ಹ್ಞೂ, ಅವೆಲ್ಲ ತಿನ್ಬಾರ್ದ, ತಿನ್ನಿ ಈಗಿಷ್ಟೇ. ಏನದು ಪೆಪ್ಪರ್ ಪುಡಿ?
ಹ್ಮ್ ಸ್ವಲ್ಪ.
ಮತ್ತೆ ಬಾಯ ಬರ್ತೈತೆ ನಾತಿದ್ದಿ, ಸ್ವಲ್ಪ ಬರಂಗಿಲ್ಲ ಅಂದು. ಆಯ್ತು ನೋಡ್ರಿ, ಪಾಸ್ತಾ ರೆಡಿ. ಮತ್ತೇನು ಹಾಕಾಕಿದ್ದಿ?
ಮತ್ತೆ
ಚಿಲ್ಲಿ ಫ್ಲೇಕ್ಸ್ ಮತ್ತು ಇದು ಏನಂತಾರ ಆರಿಗ್ಯಾನೋ.
ಅಡುಗೆನ ಎದಕ್ಕೆ?
ಹ್ಞೂ, ಅಲ್ಲೇ ಐತ್ ನೋ. ಹೆಂಗದು ಇದು ಹಾಕಿ, ಇದನ್ನ ತೆಗಿ ಈಚಿ ಕಡೆ ಸ್ವಲ್ಪ ಹಾಕ, ಸಾಕತಿ.
ಅವ್ರಿಗೆ ನೀವೇ ಹಾಕಿದ್ರೆ ಚಲೋ ಆಯ್ತು.
ಈಚಿ ಕಡೆ ಈಚಿ ಕಡೆ ಈಚಿ ಕಡೆ ಹಾ, ಇಲ್ಲ ಅಲ್ಲಿ. ಹಾ, ಸ್ವಲ್ಪ ಹಾಕ್ ನೋಡಿ, ಟೇಸ್ಟ್ ಹೆಂಗಾಗುತ್ತೆ. ಹೋಮ್ ಮೇಡ್ ಆರಿಗ್ಯಾನೋ ಇದು. ನಾನು ಇದ್ರಾಗ ನೋಡಿಬಿಟ್ಟು ಮಾಡಿ ಇಟ್ಟಿದ್ದೀನಿ. ಟೇಸ್ಟ್ ಆದ್ರೆ ಮತ್ತೆ ಮಾಡ್ಬೋದಂತ ಯೂಸ ಮಾಡಿಲ್ಲ ಅದು. ಒಂದು ಸೈಡ್ ಬೇರೆ ಕಡೆ ತೆಗಿ.
ಭಾಳ ಬರುತ್ತೆ.
ಆಯ್ತು ನೋಡ್ರಿ, ಇಷ್ಟೇ ಪಾಸ್ತಾ ಮುಗೀತು. ತನು ಮಾಡಿರೋ ಪಾಸ್ತಾ ಮಾಡ್ತಾವ, ಆದ್ರೆ ಭಾಳ ಪರ್ಫೆಕ್ಟಾಗಿ ಹಿಂಗೆ ಮಾಡ್ಬೇಕಂತ ಏನು ರೂಲ್ಸ್ ಇಲ್ಲ. ಒಟ್ಟಲ್ಲ ಏನು ಬರುತ್ತಲ್ಲ ಮಾಡೋದು ಅಷ್ಟೇ. ಈಗ ಟೇಸ್ಟ್ ನೋಡೋದು. ಹೆಂಗಿದ್ರು ತಿನ್ನೋದಲ್ಲ, ಯಾಕೆ ಟೇಸ್ಟ್ ನೋಡೋದು ಬಿಡು. ನಾ ತಿನ್ಬೇಕಾ ನೀ ತಿನ್ಬೇಕು?
ನೀವು.
ಚಲೋ ಆಗೈತಿ.
ಚಲೋ ಆಗಿಲ್ಲ ಇಲ್ಲ.
ಮತ್ತೆ ಸಾಲ್ಟ್ ಹಾಕ್ಲಾರ ಹೆಂಗೆ ಮಾಡ್ತಾ? ಅದು ಕುದ್ಸಮ್ದಾಗ ಅಟ್ಟೆ ಹಾಕಿದ್ದು,
ಹ್ಮ್
ಮ್ಯಾಲ ಸ್ವಲ್ಪ ಹಾಕ್ಬೇಕಲ್ಲ. ನೋಡಿ, ಉಪ್ಪು ಹಾಕದೆ ಅಡಿಗೆ ಮಾಡೋದು.
ಹಾಕಿ ನಮಗೆ ಫ್ರೈಯು
ಏನು ಕುದ್ಸಮ್ದಾಗ ಹಾಕಿ
ಅಟ್ಟೆ.
ಮತ್ತೆ ಎಲ್ಲ ರೆಡಿ ಆದ್ಮೇಲೆ ಹಾಕ್ಬೇಕಲ್ಲ. ಟೇಸ್ಟ್ ನೋಡಿ.
ಸಾಕು ಬಿಡು, ಸಾಕು, ನನ್ಗೆ ಸ್ವಲ್ಪ ಹಾಕು.
ನಿಮಗೆ
ಹ್ಞೂ, ಹಾಕ್ಕೊಡು.
ಸಾಸ್ ಹಾಕ್ಬೇಕು ಸ್ವಲ್ಪ.
ಬೇಕಂದ್ರೆ ಹಾಕು ಸಾಸ್.
ತನು ಏಳ್ತಿದ್ದಾಗ ಈ ಫೋಟೋ ನೋಡ್ರಿ. ಮತ್ತು ಸಿಕ್ಸ್ತೇನ ಫಿಫ್ತ್ ಇದ್ಲು. ಅವಾಗಂತೂ ಸ್ವಲ್ಪ ಜಾಸ್ತಿನೇ ದಪ್ಪ ಇದ್ಲು. ಅಂದ್ರೆ ತನು ಊಟದಾಗ ಹಿಡ್ಕೊಂಡು ಅಷ್ಟೇ ರೀ ದಪ್ಪ ಅದಾಳು. ಅಂದ್ರೆ ಈಗಲೂ ದಪ್ಪ ಅದಾಳು. ಕೆಲವೊಬ್ರು ಅಂತಾರೆ ಏನು ಭಾಳ ದಪ್ಪ ಅದಾಳು ನಿಮ್ಮ ಮಗಳು ಅಂತೇಳಿ. ಆದ್ರೆ ಒಬ್ಬೊಬ್ರಿಗೆ ಹೆಂಗೆ ಗೊತ್ತೇನ್ರಿ, ಹುಟ್ತಾನೆ ದಪ್ಪ ಇದ್ದಿರ್ತಾರೆ, ಏನು ಮಾಡಿದ್ರು ಸಣ್ಣ ಆಗಂಗಿಲ್ಲ. ಮತ್ತು ಅವ್ರ ಬೋನ್ ವೇಟ್ನೂ ಜಾಸ್ತಿ ಇರ್ತೈತಿಲ್ಲ, ಹಾಗಾಗಿ ಏನೂ ಮಾಡೋಕ್ಕಾಗಂಗಿಲ್ಲ ಅನ್ನೋರು ಅಂತಾರಲ್ಲ, ನಮ್ಮ ಮಕ್ಳು ನಮ್ಗೆ ಇಷ್ಟ ಅಲ್ರಿ. ಹಾಗಾಗಿ ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ತನು ಇದ್ರ ನಿನ್ನೆ ಚಂದ್ರಾಮ ಎಷ್ಟು ಮಸ್ತ್ ಬಂದಿದ್ದಲ್ರಿ, ಅದನ್ನೇ ಸ್ವಲ್ಪ ವಿಡಿಯೋ ಮಾಡಿದ್ಲು, ಭಾಳ ಮಸ್ತ್ ಕಾಣಕ್ಕಂತಿದ್ದೆ ನೋಡ್ರಿ. Thank you for watching ರೀ, ಬಾಯ್ ರೀ.